Sir, social ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಈಗ ಯಾರೋ ಅಭಿಮಾನಿ ಒಬ್ಬ ಬಂದು ಡಂಕಿ ಸಿನಿಮಾದ ಟಿಕೆಟ್ ಕೊಡೋ ಟೈಮ್ದಲ್ಲಿ ಮೊದಲು ಕಾಟೇರಕ್ಕೆ ಸಪೋರ್ಟ್ ಮಾಡೋಣ ಅಂತ ನೀವು ಹೇಳಿದ್ದು, ಅದ್ರ ಬಗ್ಗೆ ಹೇಳೋದು.
ಹಾಂ ಸರ್, ಯಾವುದು ಈಗ ಡಂಕಿ ಸಿನಿಮಾ ಬಗ್ಗೆ ಒಂದು ನಾವು ಫ್ಯಾನ್ ಅಸೋಸಿಯೇಷನಿಂದ ಬಂದಿದ್ದೀವಿ, ದಯವಿಟ್ಟು ಆ ಟಿಕೆಟ್ ತೊಗೊಳ್ಳಿ, ಶೋಗೆ ಬನ್ನಿ ಅಂದ್ರಪ್ಪ. ದಯವಿಟ್ಟು ಬೇಡ, ನಮ್ಮದು ಕನ್ನಡ ಸಿನಿಮಾ ರಿಲೀಸ್ ಆಗ್ತಾಯಿದೆ, ಕಾಟೇರ ಆಗ್ತಾಯಿದೆ, ಸಲಾರ್ ನಮ್ಮ ಕನ್ನಡದವರೇ ಮಾಡಿರೋದು, ಅದು ದೊಡ್ಡ ಮಟ್ಟದ ಸಿನಿಮಾ. ಶಾರುಖ್ ಖಾನ್ ಅವರು ಮಾಡಿರೋ ಡಂಕಿ ಕೂಡ ಬರ್ತಾಯಿದೆ. ಫಸ್ಟು ಪ್ರಿಫರೆನ್ಸ್ ನಮ್ಮ ಕನ್ನಡಕ್ಕೆ ಕೊಡ್ತೀವಿ. ಕಾಟೇರ ಇದೆ, ನಮ್ಮ ಕನ್ನಡದವರೇ ಮಾಡಿರುವಂಥ ಸಲಾರ್ ಇದೆ, ಅಷ್ಟನ್ನು ಹೇಳಿ ಕಳಿಸಿದೆ ಅವ್ರಿಗೆ ಅಷ್ಟೇ. ಟಿಕೆಟ್ ವಾಪಸ್ ಕೊಟ್ಟೆ. ನಾನು ನೋಡ್ತೀನಿ ಸರ್, ನಾನು ಕೂಡ ಅವ್ರ ದೊಡ್ಡ ಅಭಿಮಾನಿ. ಸಿನಿಮಾ ಅಂದಾಗ ನಾವೆಲ್ಲ ನೋಡ್ತೀವಿ, ನಮಗಲ್ಲಿ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ. ಈಗ ನಮ್ಮದು ಅಂತ ಬಂದಾಗ ಅದು ನಮ್ಮದು ಅಷ್ಟೇ.
ಸರ್, ರಿಲೀಸ್ ಪ್ಲ್ಯಾನ್ ಯಾವಾಗ ಅಂತ ಏನಾದರೂ?
ಆದಷ್ಟು ಜಲ್ದಿ ತಿಳಿಸ್ತೀವಿ ಬ್ರದರ್, ಆದಷ್ಟು ಜಲ್ದಿ ತಿಳಿಸ್ತೀವಿ. ನಾವು ಕೂಡ ಕಾಯ್ತಾ ಇದ್ದೀವಿ, ಅಪ್ಪ ಜಲ್ದಿ ಹೊರಗಡೆ ಬಿಡಬೇಕು ಅಂತ. ಅವತ್ತಿನ ದಿವಸ ನಾನು ತುಂಬ ಹಿಂಗೆ ಮಾತಾಡ್ತೀನಿ ನಿಮ್ಮ ಹತ್ರ, 100% ಮಾತಾಡ್ತೀನಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಲೈಕ್ ನನ್ಗೆ ನಿಮ್ಮ ಬಗ್ಗೆ ಭಾರಿ ರೆಸ್ಪೆಕ್ಟ್ ಇದೆ ಎಲ್ಲ ವಿಷಯದಲ್ಲೂ. Thank you very much, thank you.
Sir, social ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಈಗ ಯಾರೋ ಅಭಿಮಾನಿ ಒಬ್ಬ ಬಂದು ಡಂಕಿ ಸಿನಿಮಾದ ಟಿಕೆಟ್ ಕೊಡೋ ಟೈಮ್ದಲ್ಲಿ ಮೊದಲು ಕಾಟೇರಕ್ಕೆ ಸಪೋರ್ಟ್ ಮಾಡೋಣ ಅಂತ ನೀವು ಹೇಳಿದ್ದು, ಅದ್ರ ಬಗ್ಗೆ ಹೇಳೋದು.
ಹಾಂ ಸರ್, ಯಾವುದು ಈಗ ಡಂಕಿ ಸಿನಿಮಾ ಬಗ್ಗೆ ಒಂದು ನಾವು ಫ್ಯಾನ್ ಅಸೋಸಿಯೇಷನಿಂದ ಬಂದಿದ್ದೀವಿ, ದಯವಿಟ್ಟು ಆ ಟಿಕೆಟ್ ತೊಗೊಳ್ಳಿ, ಶೋಗೆ ಬನ್ನಿ ಅಂದ್ರಪ್ಪ. ದಯವಿಟ್ಟು ಬೇಡ, ನಮ್ಮದು ಕನ್ನಡ ಸಿನಿಮಾ ರಿಲೀಸ್ ಆಗ್ತಾಯಿದೆ, ಕಾಟೇರ ಆಗ್ತಾಯಿದೆ, ಸಲಾರ್ ನಮ್ಮ ಕನ್ನಡದವರೇ ಮಾಡಿರೋದು, ಅದು ದೊಡ್ಡ ಮಟ್ಟದ ಸಿನಿಮಾ. ಶಾರುಖ್ ಖಾನ್ ಅವರು ಮಾಡಿರೋ ಡಂಕಿ ಕೂಡ ಬರ್ತಾಯಿದೆ. ಫಸ್ಟು ಪ್ರಿಫರೆನ್ಸ್ ನಮ್ಮ ಕನ್ನಡಕ್ಕೆ ಕೊಡ್ತೀವಿ. ಕಾಟೇರ ಇದೆ, ನಮ್ಮ ಕನ್ನಡದವರೇ ಮಾಡಿರುವಂಥ ಸಲಾರ್ ಇದೆ, ಅಷ್ಟನ್ನು ಹೇಳಿ ಕಳಿಸಿದೆ ಅವ್ರಿಗೆ ಅಷ್ಟೇ. ಟಿಕೆಟ್ ವಾಪಸ್ ಕೊಟ್ಟೆ. ನಾನು ನೋಡ್ತೀನಿ ಸರ್, ನಾನು ಕೂಡ ಅವ್ರ ದೊಡ್ಡ ಅಭಿಮಾನಿ. ಸಿನಿಮಾ ಅಂದಾಗ ನಾವೆಲ್ಲ ನೋಡ್ತೀವಿ, ನಮಗಲ್ಲಿ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ. ಈಗ ನಮ್ಮದು ಅಂತ ಬಂದಾಗ ಅದು ನಮ್ಮದು ಅಷ್ಟೇ.
ಸರ್, ರಿಲೀಸ್ ಪ್ಲ್ಯಾನ್ ಯಾವಾಗ ಅಂತ ಏನಾದರೂ?
ಆದಷ್ಟು ಜಲ್ದಿ ತಿಳಿಸ್ತೀವಿ ಬ್ರದರ್, ಆದಷ್ಟು ಜಲ್ದಿ ತಿಳಿಸ್ತೀವಿ. ನಾವು ಕೂಡ ಕಾಯ್ತಾ ಇದ್ದೀವಿ, ಅಪ್ಪ ಜಲ್ದಿ ಹೊರಗಡೆ ಬಿಡಬೇಕು ಅಂತ. ಅವತ್ತಿನ ದಿವಸ ನಾನು ತುಂಬ ಹಿಂಗೆ ಮಾತಾಡ್ತೀನಿ ನಿಮ್ಮ ಹತ್ರ, 100% ಮಾತಾಡ್ತೀನಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಲೈಕ್ ನನ್ಗೆ ನಿಮ್ಮ ಬಗ್ಗೆ ಭಾರಿ ರೆಸ್ಪೆಕ್ಟ್ ಇದೆ ಎಲ್ಲ ವಿಷಯದಲ್ಲೂ. Thank you very much, thank you.